ವಸತಿ ಯೋಜನೆಯಲ್ಲಿ ಅಲ್ಪಸಂಖ್ಯಾತರಿಗೆ ಮೀಸಲ ಹೆಚ್ಚಳ ವಿಚಾರ ಸದ್ಯ ಜಟಾಪಟಿಗೆ ಕಾರಣವಾಗಿದೆ ಈ ಬಗ್ಗೆ ಕೇಂದ್ರ ಆಹಾರ ಸಚಿವ ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯೆ ನೀಡಿದರು ಕೇಂದ್ರ ಸರ್ಕಾರದ ಸೂಚನೆ ಮೇರೆಗೆ ಮೀಸಲಾತಿ ಮಾಡುತ್ತಿದ್ದೇವೆ ಅಂತಾರೆ ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರ ಯಾವುದೇ ಸುತ್ತೋಲೆಯನ್ನು ಹೊರಡಿಸಿದ್ದಿಲ್ಲ ಸುತ್ತೋಲೆ ಇದ್ದರೆ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಲಿ ಎಂದು ಸವಾಲು ಹಾಕಿದರು ಜಮೀರ್ ಹೇಳಿಕೆಗೆ ಜೋಶಿ ತಿರುಗೇಟು ನೀಡಿ ಇತ್ತೀಚೆಗೆ ಜಮೀರ್ ಅಹಮದ್ ಖಾನ್ ಈ ಬಗ್ಗೆ ಮಾತನಾಡಿ ಈ ನಿರ್ಧಾರ ಈಗ ಕೈಗೊಂಡ ತೀರ್ಮಾನವಲ್ಲ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೈ ಮೈತ್ರಿ ಸರ್ಕಾರದ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ದಾಗ ಹದಿನೈದು ಪರ್ಸೆಂಟ್ ಮೀಸಲಾತಿ ಬಗ್ಗೆ ಸಂಪುಟ ಉಪ ಸಮಿತಿ ಶಿಫಾರಸು ಮಾಡಲಾಗಿತ್ತು ಎಂದಿದ್ದರು ಸದ್ಯ ಈ ವಿಚಾರಕ್ಕೆ ಸಚಿವ ಪ್ರಹ್ಲಾದ್ ಜೋಶಿ ತಿರುಗೇಟು ನೀಡಿದ್ದಾರೆ ನಗರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಜೋಶಿ ನಾನು ಟ್ವೀಟ್ ಮಾಡಿದ್ದಕ್ಕೆ ಸಿಎಂ ಉತ್ತರ ಕೊಟ್ಟಿಲ್ಲ ಕಾಂಗ್ರೆಸ್ನವರು ಅಲ್ಪಸಂಖ್ಯಾತರ ಅದರ ತುಷ್ಟೀಕರಣ ಮಾಡುತ್ತಿದ್ದಾರೆ ಕಾನೂನಿನ ಮೇಲೆ ಕಾಂಗ್ರೆಸ್ನವರಿಗೆ ಗೌರವವೇ ಇಲ್ಲ ಅಧಿಕಾರಿಗಳು ಸಹ ಅವರ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು ಕಾಂಗ್ರೆಸ್ ಸರ್ಕಾರ ಒಂದು ವರ್ಗದ ಪರವಾಗಿದೆ ಚಕ್ರವರ್ತಿ ಸುಲಿಬಲೆಗೆ ನೋಟಿಸ್ ನೀಡಿದ್ದರೆ ನೋಟಿಸ್ ನೀಡಿದ ಪೊಲೀಸ್ ಅಧಿಕಾರಿ ತಲೆಯಲ್ಲಿ ಬುದ್ಧಿ ಇಲ್ಲ ರಾಜಕೀಯ ಮಾಡಬಾರದು ಅಂತ ಹೇಳ್ತಾರೆ ನಾವು ಮಾಡದೆ ಪೊಲೀಸರು ರಾಜಕೀಯ ಮಾಡುತ್ತಾರಾ ಔರಂಗಜೇಬನ ಬಗ್ಗೆ ಮಾತನಾಡಿದರೆ ರಾಜಕಾರಣವಾಗುತ್ತೆ ಸಿದ್ದರಾಮಯ್ಯನವರ ತುಷ್ಟೀಕರಣ ಬಗ್ಗೆ ಮಾತನಾಡಿದರೆ ರಾಜಕಾರಣವಾಗುತ್ತಾ ರಾಜ್ಯವನ್ನು ಮತಾಂಧ ಕೇಂದ್ರನವ ಕೇಂದ್ರವನ್ನಾಗಿ ಬದಲಾಯಿಸುತ್ತಿದ್ದಾರೆ ಬಿ ಜೆ ಪಿ ದೊಡ್ಡ ಪಾರ್ಟಿ ನೀವು ಹಿಂಗೆ ಮಾಡಿದರೆ ನಾವು ಸುಮ್ಮನಿರಲ್ಲ ಅವರು ಕೊಲೆ ಮಾಡಿದರೂ ನಡೆಯುತ್ತೆ ಮತಾಂಧ ಕಾಂಗ್ರೆಸ್ ಸರ್ಕಾರ ಒಂದು ವರ್ಗದ ಪರವಾಗಿದೆ ಎಂದು ಕಿಡಿಕಾರಿದರು ದುಡ್ಡು ಕೊಡಿ ಮನೆ ಪಡಿ ಇದು ಕಾಂಗ್ರೆಸ್ ಸರ್ಕಾರದ ಹೊಸ ಘೋಷವಾಕ್ಯ ಇನ್ನು ಬಿ ಆರ್ ಪಾಟೀಲ್ ಹೇಳಿಕೆ ವಿಚಾರವಾಗಿ ಮಾತನಾಡಿದ ಅವರು ದುಡ್ಡು ಕೊಡಿ ಮನೆ ಪಡಿ ಇದು ಕಾಂಗ್ರೆಸ್ ಸರ್ಕಾರ ಹೊಸ ಘೋಷವಾಕ್ಯ ಈ ಸರ್ಕಾರ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಗುತ್ತಿಗೆದಾರರು ಮಾಡಿರುವ ಅರವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಸರಿ ಇದೆ ಎಂದು ಹೇಳಿದರು ಆರು ತಿಂಗಳಲ್ಲಿ ಅಧಿಕಾರದಿಂದ ಇಳಿಯುತ್ತೇನೆಂದು ಎಂಗೆ ಅನಿಸಿದೆ ಹಾಗಾಗಿ ಹಾಳಾಗಿ ಹೋಗಲಿ ಅಂತ ಸಿದ್ದರಾಮಯ್ಯ ಸುಮ್ಮನಾಗಿದ್ದರೆ ಸಂತೋಷ್ ಲಾಡ್ ಕೇವಲ ಒಬಾಮಾ ಟ್ರಂಪ್ ಬಗ್ಗೆ ಮಾತನಾಡುತ್ತಾರೆ ಸಚಿವ ಸ್ಥಾನ ಉಳಿಸಿಕೊಳ್ಳಲು ಮೋದಿಗೆ ಸಂತೋಷ್ ಲಾಡ್ ಬಯುತ್ತಾರೆ ಎಂದು ಹರಿಹಾಯ್ದರು ಹದಿನೈದು ಪರ್ಸೆಂಟು ವಸ್ತಿ ಅಂದರೆ ಬೇರೆ ಬೇರೆ ವಸ್ತಿ ಯೋಜನೆಗಳಲ್ಲಿ ಮುಸಲ್ಮಾನರಿಗೆ ನಾವು ಹದಿನೈದು ಪರ್ಸೆಂಟ್ ಕೊಡ್ತೀವಿ ಅಂಥೇಳಿ ಅನೌನ್ಸ್ಮೆಂಟ್ ಮಾಡಿದ್ರು ಇದಕ್ಕೆ ನಾನು ಸೇರಿದಂತೆ ಅನೇಕರ ಆಕ್ಷೇಪಣೆ ಮಾಡಿದ ನಂತರ ಮುಖ್ಯಮಂತ್ರಿಗಳು ಎರಡು ಸಾವಿರದ ಹತ್ತೊಂಬತ್ತರ ಕೇಂದ್ರ ಸರ್ಕಾರದ ಸರ್ಕ್ಯುಲರ್ ಆಧಾರದ ಮೇಲೆ ನಾವು ಮಾಡ್ತೀವಿ ಅಂತ ಹೇಳಿದ್ರು ನಾ ಟ್ವೀಟ್ ಮೂಲಕ ಹೇಳಿನ ಮುಖ್ಯಮಂತ್ರಿ ಆ ಟ್ವೀಟ್ಗೆ ಉತ್ತರ ಕೊಟ್ಟಿಲ್ಲ ನೀವು ಮುಖ್ಯಮಂತ್ರಿಗಳನ್ನು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ನೀವು ಗಮನಿಸ್ರಿ ಯಾವುದು ಟೆಕ್ನಿಕಲಿ ಸಿಕ್ಕಾಕೋತಾದಕ್ಕೆ ಉತ್ತರನ ಕೊಡೋಲ್ಲ ಅವರು ಒಂದು ತಮ್ಮದು ಟ್ವೀಟ್ ತಾವು ಮಾಡ್ತಾರೆ ಪತ್ರಕರ್ತರಿಗೆ ಏನಾರ ಸ್ವಲ್ಪ ಜೋರು ಮಾಡಿ ಪ್ರಶ್ನೆ ಕೇಳಿದರೆ ಜೋರಂದ್ರೆ ಲಾಜಿಕಲಿ ಪ್ರಶ್ನೆ ಕೇಳಿದರೆ ಅವ್ರು ಜಬರಿಸ್ತಾರೆ ಬೈತಾರೆ ಅವರು ಹತ್ತೊಂಬತ್ತರೊಳಗೆ ಯಾವ ಅವರು ನಾವು ಕೇಂದ್ರ ಸರ್ಕಾರದವರು ಕೊಟ್ಟಿಲ್ಲ ಎರಡು ಸಾವಿರದ ಆರರಲ್ಲಿ ಯು ಪಿ ಎ ಸರ್ಕಾರದ ಆಳ್ವಿಕೆಯಲ್ಲಿ ಪ್ರಧಾನಮಂತ್ರಿಗಳ ಹದಿನೈದು ವರ್ಷದ ಕಾರ್ಯಕ್ರಮ ಪ್ರಾರಂಭಿಸಲಾಯಿತು ಅದರಗೂ ಸಹಿತ ಆವಾಸ್ ಯೋಜನೆಯಲ್ಲಿ ಅಂದರೆ ವಸ್ತಿ ಯೋಜನೆಯಲ್ಲಿ ರಿಸರ್ವೇಷನ್ ಇಲ್ಲ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಹಿಂದುಳಿದ ವರ್ಗದ ಜನರ ಕಲ್ಯಾಣಕ್ಕಾಗಿ ಕೇಂದ್ರ ಸರ್ಕಾರ ಯೋಜನೆ ಜಾರಿಗೊಳಿಸ್ತಾ ಇದೆ ಎರಡು ಸಾವಿರದ ಹತ್ತೊಂಬತ್ತರ ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಧರ್ಮಾಧಾರಿತ ಮೀಸಲಾತಿಯ ಘೋಷಣೆ ಇದ್ರ ಆ ಮುಖ್ಯಮಂತ್ರಿ ಟ್ವೀಟು ನೀವು ಗಮನಿಸಿದರೆ ಗೊತ್ತಾಗ್ತದೆ ಸರ್ಕಲ್ ಇರ್ತಾರೆ ಸರ್ಕ್ಯರ್ ಅವರು ಅದ್ರ ಜೊತೆಗೆ ಬಿಡುಗಡೆ ಮಾಡ್ತಾಯಿದ್ದೆ ಸರ್ಕ್ಯುಲರ್ ಇಲ್ಲ ಅದು ಹಾಗಾಗಿ ಇದು ಇದ್ರೆ ನೀವು ಬಿಡುಗಡೆ ಮಾಡಿ ನಾವು ಮುಖ್ಯಮಂತ್ರಿಗೆ ಚಾಲೆಂಜ್ ಹಾಕಿ ಎರಡು ಸಾವಿರದ ಹತ್ತೊಂಬತ್ತರ ಯಾವುದಾದ್ರೂ ಒಂದು ಸರ್ಕ್ಯುಲರ್ ಇದ್ದರೆ ಅದನ್ನು ನೀವು ಬಿಡುಗಡೆ ಮಾಡಿ ಹಾಗಾಗಿ ಮುಖ್ಯಮಂತ್ರಿಗಳು ಈ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಾರ್ಟಿಯ ನೀತಿನೇ ಶಹಾಬಾನು ಪ್ರಕರಣದಲ್ಲಿ ಅಂತ ಹಿಡಿದುಕೊಂಡು ರಾಮ್ ಜನ್ಮಭೂಮಿ ಮೇಲೆ ಈ ಈಗಿನ ತಥಾಕಥಿತ ಇಂಡಿ ಘಟಬಂಧನದವರು ಗೋಲಿಬಾರು ಮಾಡುವುದರಿಂದ ಹಿಡಿದುಕೊಂಡು ರಾಮನ ಅಸ್ತಿತ್ವವನ್ನು ಪ್ರಶ್ನೆ ಮಾಡುವುದರಿಂದ ಹಿಡಿದುಕೊಂಡು ಈಗ ನಾಲ್ಕು ಪರ್ಸೆಂಟು ಕಾಂಟ್ರ್ಯಾಕ್ಟದಲ್ಲಿ ಮೀಸಲಾತಿ ಮತ್ತು ಸ್ವತಃ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಅಲ್ಪಸಂಖ್ಯಾತ ಮುಸಲ್ಮಾನರಿಗೆ ದೇಶದ ಮೇಲೆ ಸಂಪನ್ಮೂಲಗಳ ಮೊದಲನೇ ಹಕ್ಕನ್ನು ಹೊಂದಿರುವಂಥದ್ದನ್ನು ಹೇಳ್ತು ಹಿಡಿದುಕೊಂಡು ಸರ್ಕಾರಿ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟು ಮುಸ್ಲಿಮ್ ವಿವಾಹಿತ ಮಹಿಳೆಗೆ ಶಾದಿ ಭಾಗ್ಯ ಯೋಜನೆಯಲ್ಲಿ ಐವತ್ತು ಸಾವಿರ ಉಳಿದವ್ರಿಗೆ ಹಾಕಿಲ್ಲಪ್ಪ ಬಡವರಿಗೆ ಉರ್ದು ಶಾಲೆಗೆ ಅಭಿವೃದ್ಧಿಗೆ ಐದುನೂರು ಕೋಟಿ ಕನ್ನಡಕ್ಕೆ ಹಾಕಿಲ್ಲ ಎಸ್ ಸಿ ಪಿ ಟಿ ಎಸ್ ಪಿ ನಿಧಿಯಿಂದ ಹತ್ತು ಸಾವಿರ ಕೋಟಿ ಇದನ್ನು ಅಲ್ಪಸಂಖ್ಯಾತರಿಗೆ ಕೊಟ್ಟಾರೆ ವಿದೇಶಿ ವ್ಯಾಸಂಗ ಮುಸಲ್ಮಾನರಿಗೆ ಮಾತ್ರ ಮಾಡಲಿಕ್ಕೆ ಮೂವತ್ತು ಲಕ್ಷ ರೂಪಾಯಿ ಬಡ್ಡಿ ರೈತ ಸಾಲ ವಕ್ಫಾಸ್ತಿ ರಸ್ತೆಗೆ ಒಂದು ನೂರ ಐವತ್ತು ಕೋಟಿ ರೂಪಾಯಿ ಮುಸಲ್ಮಾನರ ಅಭಿವೃದ್ಧಿಗೆ ನಾಲ್ಕು ಸಾವಿರ ಕೋಟಿ ರೂಪಾಯಿ ಮೀಸಲು ಅದೇನೋ ಒಂದೇನೋ ಇದು ಮಾಡ್ಯಾರ ಬೋರ್ಡ್ ಮಾಡ್ಯಾರ ಅಲ್ಪಸಂಖ್ಯಾತ ಕಾಲನಿ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಇವೆಲ್ಲ ಮತ್ತು ಓಬವ್ವ ಆತ್ಮರಕ್ಷಣಾ ತರಬೇತಿ ಯೋಜನೆಗೆ ಈಗ ಕೇವಲ ಮುಸಲ್ಮಾನ ಹೆಮ್ಮ ಹೆಣ್ಮಕ್ಳಿಗೆ ಮಾತ್ರ ಚಿಂತಿಸಬೇಕು ಅಂದರೆ ಟ್ರ್ಯಾಕ್ ರೆಕಾರ್ಡ್ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಟ್ರ್ಯಾಕ್ ರೆಕಾರ್ಡ್ ಇರೋದು ಅಲ್ಪಸಂಖ್ಯಾತರ ತುಷ್ಟೀಕರಣ ಯಾವುದೇ ಸರ್ಕ್ಯುಲರ್ ಇಲ್ಲ ಕೇವಲ ತುಷ್ಟೀಕರಣಕ್ಕಾಗಿ ಮುಸಲ್ಮಾನರನ್ನ ವೋಟ್ ಬ್ಯಾಂಕನ್ನು ಮಾಡೋದ್ರ ಸಂಬಂಧ ಕೇಂದ್ರ ಸರ್ಕಾರದ ಮೇಲೆ ಬಟ್ಟು ತೋರಿಸುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದಾರೆ ಸೊ ಆ ಸರ್ಕ್ಯುಲರ್ ಇದ್ದರೆ ಬಿಡುಗಡೆ ಮಾಡಬೇಕು ಇದು ನನ್ನ ಚಾಲೆಂಜ್ ಮುಖ್ಯಮಂತ್ರಿ ಎರಡು ಸಾವಿರದ ಹತ್ತೊಂಬತ್ತರ ಯಾವ ಸರ್ಕ್ಯುಲರ್ ಬಿಡುಗಡೆ ಯಾವ